ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ರೈತರು ಒಂದು ಬೆಳೆಯ ಮೇಲೆ ಅವಲಂಬಿತವಾಗದೆ ಹಲವು ಬೆಳೆಗಳನ್ನು ತಮ್ಮಲ್ಲೇ ಇರುವ ಜಾಗದಲ್ಲೇ ಬೆಳೆದರೆ, ಅಂದರೆ ಮಿಶ್ರ ಬೆಳೆಗಳನ್ನು ಬೆಳೆದರೆ ರೈತರಿಗೆ ಆಗುವ ಅನುಕೂಲಗಳ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹಾಗಾಗಿ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ರೈತ ಬಾಂಧವರೇ, ಇತ್ತೀಚಿನ ದಿನಮಾನಗಳಲ್ಲಿ ಕೃಷಿಯು ಹಲವು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ರೈತರ ಆಸಕ್ತಿಯ ಮೇರೆಗೆ ಕೃಷಿಯು ಕೂಡ ಉದ್ಯಮವಾಗಿ ಹೊರಹೊಮ್ಮುತ್ತಾ ಇದೆ. ಈ ಸಂದರ್ಭಗಳಲ್ಲಿ ಕೆಲ ರೈತರು ಮಾತ್ರ ಒಂದು ಬೆಳೆಯನ್ನ ನಂಬಿ ನಷ್ಟಕ್ಕೆ ಈಡಾಗ್ತಾ ಇದ್ದಾರೆ. ಹಾಗಾದ್ರೆ ರೈತರು ಬಡತನದ ಬೇಗೆಯಿಂದ ಹೊರಬಂದು ಹಲವು ಬೆಳೆಗಳಿಗೆ ತಮ್ಮ ತೋಟದಲ್ಲಿ ಜಾಗ ಕೊಟ್ರೆ ರೈತರು ಊಹಿಸಲಾಗದಷ್ಟು ನಿರಂತರ ಆದಾಯವನ್ನ ಮಿಶ್ರ ಬೆಳೆಗಳಿಂದ ಪಡೆಯಬಹುದು ಅನ್ನೋದನ್ನ ರೈತರು ಮರೆಯಬಾರದು. ಮಿಶ್ರ ಬೆಳೆಗಳ ಉಪಯೋಗದ ಬಗ್ಗೆ ಮಾಹಿತಿಯನ್ನ ನೋಡುವ ಮುನ್ನ ಒಂದೇ ಬೆಳೆಯನ್ನ ನಂಬಿ ರೈತರು ಕೃಷಿಯನ್ನ ಮಾಡಿದ್ರೆ ಆಗುವ ನಷ್ಟಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋಣ. ರೈತರು ಮೊದಲನೇದಾಗಿ ಮಾಡುವ ತಪ್ಪು ಏನು ಅಂತ ಅಂದ್ರೆ, ಮಾರುಕಟ್ಟೆಯಲ್ಲಿ ಯಾವುದೋ ಒಂದು ಬೆಳೆಯ ದರ ಗಗನಕ್ಕೆ ಏರಿದೆ ಅಂದ ತಕ್ಷಣವೇ ಅದೇ ಬೆಳೆಯನ್ನೇ ತಮ್ಮಲ್ಲಿ ಇರುವಂತ ಎಲ್ಲಾ ಜಾಗದಲ್ಲೂ ಕೂಡ ಆ ಒಂದು ಬೆಳೆಯನ್ನೇ ಬೆಳೆಯಲು ಮುಂದಾಗ್ಬಿಡ್ತಾರೆ. ಆಗ ಬೆಳೆದ ಬೆಳೆ ಕೈಗೆ ಸಿಗೋಷ್ಟರಲ್ಲಿ ಆ ಬೆಳೆಯ ಬೆಲೆ ಕುಸಿತ ಆಗ್ಬಿಟ್ಟಿರುತ್ತೆ. ಆಗ ರೈತ ನಷ್ಟಕ್ಕೆ ಈಡಾಗ್ತಾರೆ. ನೀವು ಯಾವುದೋ ಬೆಳೆಯನ್ನ ಬೆಳೆಯುವಾಗ ಆ ಬೆಳೆಗೆ ಅನುಕೂಲವಾಗುವಂತೆ ಮತ್ತೊಂದು ಬೆಳೆ ಅದರ ಪಕ್ಕದಲ್ಲಿ ಇದ್ದಾಗ ಬೆಳೆಯ ಆರೋಗ್ಯವೂ ಕೂಡ ಚೆನ್ನಾಗಿರುತ್ತೆ. ಅದೇ ಒಂಟಿ ಬೆಳೆ ಬೆಳೆಯುವಾಗ ರೈತ ಕೊಟ್ಟ ಗೊಬ್ಬರಕ್ಕಷ್ಟೇ ಆ ಬೆಳೆ ಸೀಮಿತವಾಗಬೇಕಾಗತ್ತೆ. ಹಾಗೆ ಹಲವು ರೋಗಕ್ಕೂ ಕೂಡ ತುತ್ತಾಗಬೇಕಾಗತ್ತೆ. ಒಂದು ವೇಳೆ ರೈತರ ನಸಿಬು ಕೆಟ್ಟು ಪ್ರಾಕೃತಿಕ ವಿಕೋಪ ಏನಾದರೂ ಆದಾಗ ನೀವೇನಾದರೂ ಮಿಶ್ರ ಬೆಳೆಗಳನ್ನು ಬೆಳೆದಿದ್ದೇ ಆಗಿದ್ರೆ ಆಗ್ಲೂ ಕೂಡ ಒಂದು ಬೆಳೆ ಮತ್ತೊಂದು ಬೆಳೆಗೆ ಸಪೋರ್ಟಿವ್ ಆಗಿ ನಿಲ್ಲುತ್ತೆ. ಮೂರ್ನಾಲ್ಕು ಬೆಳೆಗಳಲ್ಲಿ ಎರಡು ಬೆಳೆ ಹೋದ್ರೂ ಕೂಡ ನಿಮ್ಮ ಕೈಗೆ ಎರಡು ಬೆಳೆಯ ಲಾಭ ಸಿಕ್ಕೇ ಸಿಗುತ್ತೆ. ರೈತರು ಏಕ ಬೆಳೆಯನ್ನ ಬೆಳೆಯುವಾಗ ಒಂದೇ ಬೆಳೆಗಾಗಿ ವರ್ಷ ಪೂರ್ತಿ ಕೂಡ ಕಾಯಬೇಕಾಗತ್ತೆ. ಯಾವುದೋ ತೋಟಗಾರಿಕೆ ಬೆಳೆ, ಅರಣ್ಯ ಬೆಳೆ ಬೆಳೀತಾ ಇದ್ರೆ ಅದರೊಂದಿಗೆ ಅದಕ್ಕೆ ಸಹಕಾರಿಯಾಗುವಂತಹ ಮತ್ತೊಂದು ಬೆಳೆ ಜೊತೆಯಲ್ಲಿದ್ದಾಗ ನೀವು ದೊಡ್ಡ ಬೆಳೆಗೆ ಮಾಡಿರುವಂತಹ ಖರ್ಚನ್ನ ಈ ಚಿಕ್ಕ ಪುಟ್ಟ ಬೆಳೆಗಳಲ್ಲಿ ತೆಗೆಯಬಹುದು. ಹಾಗೆ ವರ್ಷ ಪೂರ್ತಿ ಕೂಡ ರೈತರು ತಿಂಗಳದ ಸಂಬಳದಂತೆ ಪ್ರತಿ ದಿನವೂ ಕೂಡ ಕೃಷಿಯಿಂದ ಆದಾಯವನ್ನ ಪಡೆಯಬಹುದು. ಯಾವಾಗ? ಮಿಶ್ರ ಬೆಳೆಗಳನ್ನ ಬೆಳೆದಾಗ. ಇದಿಷ್ಟು ರೈತರು ಮಿಶ್ರ ಬೆಳೆಗಳನ್ನ ಬೆಳೆಯದೆ ಒಂದೇ ಒಂದು ಬೆಳೆಯ ಮೇಲೆ ಅವಲಂಬಿತವಾದರೆ ರೈತರಿಗೆ ಆಗುವ ಸಮಸ್ಯೆಗಳು.
ಈಗ ಮಿಶ್ರ ಬೆಳೆಗಳನ್ನ ಆ ರೈತ ಬೆಳೆದಿದ್ದೇ ಆದರೆ ರೈತರಿಗೆ ಆಗುವ ಅನುಕೂಲಗಳ ಬಗ್ಗೆ ನೋಡ್ತಾ ಹೋಗೋಣ. ಮಿಶ್ರ ಬೆಳೆಗಳನ್ನ ಬೆಳೆಯುವಾಗ ಮಣ್ಣು ಫಲವತ್ತಾಗಿರುತ್ತೆ. ಹೇಗೆ ಅಂತ ಕೇಳಿದ್ರೆ, ಒಂದು ಬೆಳೆಯಿಂದ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳು ಖಾಲಿ ಆಗ್ತಾ ಹೋದ್ರೆ ಮತ್ತೊಂದು ಬೆಳೆಯಿಂದ ಪೋಷಕಾಂಶಗಳು ಮಣ್ಣಿಗೆ ಡೆಪಾಸಿಟ್ ಆಗುತ್ತೆ. ಹೇಗೆ ಅಂತ ಕೇಳಿದ್ರೆ, ಒಂದು ಸಾಲು ಏಕ ಬೆಳೆಯನ್ನ ಬೆಳೆದರೆ ಮತ್ತೊಂದು ಸಾಲಿನಲ್ಲಿ ದ್ವಿದಳ ಧಾನ್ಯದ ಬೆಳೆಗಳನ್ನ ಬೆಳೆದಿದ್ದೇ ಆದಲ್ಲಿ ಏಕ ಬೆಳೆಗೆ ಪೋಷಕಾಂಶಗಳ ಕೊರತೆ ಎಂದಿಗೂ ಕೂಡ ಆಗುವುದಿಲ್ಲ. ಹಾಗೆ ಮಣ್ಣಿನಲ್ಲಿ ಖಾಲಿ ಆಗ್ತಾ ಇರುವಂತಹ ಪೋಷಕಾಂಶ ಮತ್ತೆ ರೀಜನರೇಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಇಷ್ಟೇ ಅಲ್ಲ, ನಿಮ್ಮ ತೋಟದ ಸುತ್ತಲೂ ಬಾರ್ಡರ್ ಕ್ರಾಪ್ ಆಗಿ ಅರಣ್ಯ ಬೆಳೆಗಳನ್ನು ಬೆಳೆಯಲು ಮುಂದಾಗಿ. ಆಗ ನಿಮ್ಮ ತೋಟದತ್ತ ಪ್ರಾಣಿಗಳು ನುಸುಳುವುದಿಲ್ಲ. ಹಾಗೆ ಬೇರೆ ಜನರ ಕಳ್ಳತನದ ಚಟುವಟಿಕೆಗಳು ಕೂಡ ನಿಮ್ಮ ತೋಟದಲ್ಲಿ ನಡೆಯೋದಿಲ್ಲ. ನಂತರ ಸರಿಯಾದ ಅಂತರವನ್ನ ಕಾಪಾಡಿಕೊಂಡು ತೋಟಗಾರಿಕೆ ಬೆಳೆಗಳನ್ನ ನಿಮ್ಮ ತೋಟದಲ್ಲಿ ಬೆಳೆಯಿರಿ. ಅದಕ್ಕೆ ಅನುಕೂಲ ಆಗುವಂತೆ ಮತ್ತೊಂದು ಸಹ ಬೆಳೆಗಳನ್ನು ಕೂಡ ಬೆಳೆಯಿರಿ. ಹೇಗೆ ಅಂದರೆ, ಅಡಿಕೆ ಅಥವಾ ತೆಂಗು ಇತ್ಯಾದಿ ತೋಟಗಾರಿಕೆ ಬೆಳೆಗಳನ್ನು ಆಯ್ಕೆ ಮಾಡಿಕೊಂಡಾಗ ಆ ಬೆಳೆಗಳಿಗೆ ಸಹಕಾರಿಯಾಗುವಂತೆ ತೋಟದ ಮಣ್ಣಿನಲ್ಲಿ ನೀರಿನಾಂಶ ಇರುವಂತೆ ನೋಡಿಕೊಳ್ಳಲು ಬಾಳೆಯಂತಹ ಬೆಳೆಗಳನ್ನು ಬೆಳೆಯುವುದರಿಂದ ರೈತರಿಗೆ ಆರ್ಥಿಕವಾಗಿಯೂ ಕೂಡ ಲಾಭ ಆಗುತ್ತೆ. ಹಾಗೆ ಅಡಿಕೆ ತೆಂಗು ಬೆಳೆಗಳು ಕೂಡ ಆರೋಗ್ಯವಾಗಿಯೂ ಕೂಡ ಸಮೃದ್ಧವಾಗಿರುತ್ತೆ. ಇಷ್ಟೇ ಅಲ್ಲದೆ ತೋಟದಲ್ಲಿ ಅಡಿಕೆ, ತೆಂಗು ಇತ್ಯಾದಿ ಬೆಳೆಗಾಗಿ ನಿರ್ಮಾಣ ಮಾಡಿದ ಕಾಲುವೆಗಳ ಬದುವಿನ ಮೇಲೆ ಮೆಣಸಿನಕಾಯಿ, ತೊಗರೆ, ಅವರೆಕಾಯಿ, ಕೊತ್ತಂಬರಿ ಇತ್ಯಾದಿ ಸೊಪ್ಪುಗಳು ಬೆಳೆದಾಗ ರೈತರಿಗೆ ಇವುಗಳಿಂದ ಪ್ರತಿದಿನವೂ ಕೂಡ ಆದಾಯ ದೊರೆಯುತ್ತದೆ. ಇದಿಷ್ಟು ಮಿಶ್ರ ಬೆಳೆಗಳನ್ನು ರೈತರು ಅಳವಡಿಕೆ ಮಾಡಿಕೊಂಡರೆ ತೋಟದ ಮಣ್ಣಿಗೂ ಮತ್ತು ರೈತನ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗಾಗಿ ಇರುವ ಅನುಕೂಲಗಳು. ಮುಂದಿನ ವಿಡಿಯೋದಲ್ಲಿ ರೈತರು ಮಿಶ್ರ ಬೆಳೆಗಳೊಂದಿಗೆ ಉಪಕಸುಬುಗಳನ್ನು ಅಳವಡಿಕೆ ಮಾಡಿಕೊಂಡರೆ ರೈತರಿಗೆ ಆಗುವ ಲಾಭದ ಕುರಿತಾಗಿ ಮಾಹಿತಿಯನ್ನು ನೋಡೋಣ. ಅಲ್ಲಿಯವರೆಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸುತ್ತಮುತ್ತಲಿನ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್, ಕಾಮೆಂಟ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದ.